ಅಪ್ರತಿಮ ನಾಯಕ, ಸ್ವಾತಂತ್ರ್ಯ ಹೋರಾಟಗಾರ ಬಿರ್ಸಾ ಮುಂಡಾ ಅವರ 151ನೇ ಜನ್ಮ ದಿನಾಚರಣೆ ಹಾಗೂ ಜನಜಾತಿಯ ಗೌರವ ವರ್ಷ ಅಂಗವಾಗಿ ನಗರದ ಕಲ್ಲೂಡಿ ಬಳಿ ಇರುವ ಶ್ರೀ ವೆಂಕಟೇಶ್ವರ ಐಟಿಐ ಕಾಲೇಜಿನಲ್ಲಿ ವನಭೋಜನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಅಹಿಂದ ವರ್ಗಗಳ ಜನನಾಯಕ ಆರ್. ಅಶೋಕ್ ಕುಮಾರ್ ಅವರು ಮಾತನಾಡಿ, ಬಿರ್ಸಾ ಮುಂಡಾ ಅವರಂತಹ ಜೀವನಾಧಾರಿತ ಕಥೆಗಳು ನಮಗೆ ದಾರಿದೀಪವಾಗಲಿವೆ. ಮಕ್ಕಳ ಶೈಕ್ಷಣಿಕ ಪ್ರಗತಿಯ ಕಡೆ ಗಮನ ಹರಿಸುವ ಮೂಲಕ ಸಮಾಜದ ಮುಖ್ಯವಾಹಿನಿಯಲ್ಲಿ ನಾವು ಬೆರೆತುಕೊಳ್ಳಲು ಅನುಕೂಲವಾಗ್ತದೆ ಎಂದ ಅವರು, ಈ ದಿನ ವಿದ್ಯಾರ್ಥಿಗಳು ವನಭೋಜನ ಕಾರ್ಯಕ್ರಮದಲ್ಲಿ ನಮ್ಮ ದೇಶೀಯ ಆಹಾರ ಪದ್ಧತಿಯಲ್ಲಿ ಹಳೆ ಕಾಲದ ಅಡಿಗೆಗಳನ್ನು ತಯಾರಿಸುವ ಮೂಲಕ ಮತ್ತೆ ಹಳೆ ಕಾಲಕ್ಕೆ ಹೋದಂತೆ ಭಾಸವಾಯಿತು. ಈ ಪದಾರ್ಥಗಳನ್ನು ನೋಡಿ ಎಂದು ಅವರು, ಇತ್ತೀಚಿನ ಆಧುನಿಕ ಯುಗದಲ್ಲಿ ಹೊಸ ಬಗೆಯ ಅಪೌಷ್ಟಿಕ ಆಹಾರವನ್ನು ಸೇವಿಸಿ ಅನಾರೋಗ್ಯಕ್ಕೆ ತುತ್ತಾಗ್ತಿದ್ದಾರೆ. ಇಂದು ಕಟ್ಟಿಗೆ ಒಲೆಯನ್ನು ಬಳಸಿ ಮಡಿಕೆಗಳಲ್ಲಿ ಪೌಷ್ಟಿಕವಾದ ಹಿಂದಿನ ಕಾಲದ ಪದ್ಧತಿಯ ಪ್ರಕಾರ ಆಹಾರವನ್ನು ಮಾಡಿ ಸೇವಿಸೋದ್ರಿಂದ ತರಬೇತುದಾರರಿಗೆ ಪೌಷ್ಟಿಕತೆಯ ಬೆಲೆಯು ಅರ್ಥವಾಗಿದೆ ಎಂದರು. ಶಾಸಕರ ಆಪ್ತ ಕಾರ್ಯದರ್ಶಿ ಶ್ರೀನಿವಾಸ ಗೌಡರು ಮಾತನಾಡಿ, ನಮ್ಮ ಪೂರ್ವಜರು ವೈಜ್ಞಾನಿಕ, ಧಾರ್ಮಿಕ ಹಿನ್ನೆಲೆಯಲ್ಲಿ ನಡೆಸಿಕೊಂಡು ಬಂದ ಅನೇಕ ಆಚರಣೆಗಳು ಇಂದು ಕಣ್ಮರೆಯಾಗಿವೆ. ಅಪರೂಪವೆಂಬಂತೆ ಅಲ್ಲೋ ಇಲ್ಲೋ ಒಂದು ಕಡೆ ಕೆಲವು ಹಳೆಯ ಆಚರಣೆಗಳು ಇಂದಿಗೂ ಶ್ರದ್ಧಾ ಭಕ್ತಿಯಿಂದ ಆಚರಿಸಿಕೊಂಡು ಬರಲಾಗ್ತಿದೆ. ಅಂತಹ ಆಚರಣೆಯಲ್ಲಿ ವನಭೋಜನ ಆಚರಣೆಯು ಪ್ರಮುಖವಾಗಿದ್ದು, ಬಹುತೇಕ ಕಡೆ ಈ ಆಚರಣೆ ಇಂದು ಕಣ್ಮರೆಯಾಗಿದೆ. ಆದರೆ ತಾಲೂಕಿನ ಕಲ್ಲೂಡಿ ಸಮೀಪದ ಶ್ರೀ ವೆಂಕಟೇಶ್ವರ ಐಟಿಐ ಕಾಲೇಜಿನಲ್ಲಿ ಪ್ರತಿ ವರ್ಷವೂ ತಪ್ಪದೆ ಆಚರಿಸಿಕೊಂಡು ಬರಲಾಗ್ತಿದ್ದು, ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಒಂದಾಗಿ ನಡೆಸಿಕೊಂಡು ಬರ್ತಿರೋದು ವಿಶೇಷವಾಗಿದೆ ಎಂದರು. ಶ್ರೀ ವೆಂಕಟೇಶ್ವರ ಐಟಿಐ ಕಾಲೇಜಿನ ಅಧ್ಯಕ್ಷರಾದ ಜೆ ಲೋಕೇಶ್ ಅವರು ಮಾತನಾಡಿ, ಈ ರೀತಿ ವನಭೋಜನ ಕಾರ್ಯಕ್ರಮ ಮಾಡುವ ಉದ್ದೇಶ ತರಬೇತುದಾರರಲ್ಲಿ ನಾಯಕತ್ವದ ಗುಣಗಳು ಮತ್ತು ಒಬ್ಬೊಬ್ಬರಲ್ಲಿ ಒಬ್ಬೊಬ್ಬರಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳುವ ಕೌಶಲ್ಯ ಬೆಳೆಸಿಕೊಳ್ಳುವುದು ಉದ್ದೇಶವಾಗಿದೆ ಹಾಗೂ ಅವರವರ ಮನೆಗಳಲ್ಲಿ ಪೋಷಕರು ಮನೆಯ ಜವಾಬ್ದಾರಿಯನ್ನು ನಿಭಾಯಿಸಲು ಪಡುವ ಕಷ್ಟ ತರಬೇತುದಾರರಿಗೆ ಮತ್ತು ಈ ಮೂಲಕ ಅರ್ಥವಾಗ್ತದೆ. ಅವರೇ ಅಡಿಗೆ ಸಾಮಗ್ರಿಗಳನ್ನು ತಂದು ಅಡುಗೆಯನ್ನು ರೆಡಿ ಮಾಡುವ ಮೂಲಕ ಮನೆಯ ಜವಾಬ್ದಾರಿಯನ್ನು ನಿಭಾಯಿಸುವ ಕಲೆಯನ್ನು ಕಲಿಯಲು ಇದೊಂದು ಸುವರ್ಣ ಅವಕಾಶವಾಗ್ತದೆ ಎಂದರು. ಈ ಸಂದರ್ಭದಲ್ಲಿ ಯುವ ಉದ್ಯಮಿ ವಿಕ್ರಮ್ ಬಾಬಣ್ಣ, ಬೆಂಗಳೂರು ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಶ್ರೀನಿವಾಸ, ಬೈಚಾಪುರ ಗಂಗಾಧರಪ್ಪ, ರಜತ್, ನಾಗೇಶ್, ಕೋದಂಡರೆಡ್ಡಿ, ಹುದುಗೂರು ನಾಗ, ಕಾಲೇಜಿನ ಸಿಬ್ಬಂದಿ ವರ್ಗದವರಾದ ಜಮೀರಾ, ಕಸ್ತೂರಿ, ರಾಜೇಶ್ ಹಾಗೂ ವಿದ್ಯಾರ್ಥಿಗಳು ಮುಂತಾದವರು ಉಪಸ್ಥಿತರಿದ್ದರು.
SVT ITI ಕಾಲೇಜಿನ ಗೆಳೆಯ ಲೋಕೇಶ್ ಭಾರತೀಯ ಸಂಸ್ಕೃತಿಯ ಪರಂಪರೆಗಳಲ್ಲಿ ಒಂದಾದ ವನಭೋಜನದ ಪರಿಕಲ್ಪನೆಯಲ್ಲಿ ತನ್ನ ITI ಕಾಲೇಜಿನ ಶಾಲಾ ಮಕ್ಕಳಿಂದ ಇವತ್ತು ವನಭೋಜನವನ್ನ ಇಲ್ಲಿ ಒಂದು ಏರ್ಪಾಟ್ ಮಾಡಿದ್ರು. ಈ ವನಭೋಜನದಲ್ಲಿ ಶಾಲಾ ಮಕ್ಕಳು ಅಡಿಗೆ ಒಲೆಯಲ್ಲಿ ಅನೇಕ ವಿಧವಾದ ಅಡಿಗೆಗಳನ್ನ, ಅದರಲ್ಲೂ ಹಳ್ಳಿ ಸೊಗಡಿನ ಅಡಿಗೆಗಳನ್ನ, ರಾಗಿ ಮುದ್ದೆ, ಕೆಂಪಕ್ಕಿ, ಬದನೆಕಾಯಿ ಬಜ್ಜಿ, ರಾಗಿ ಗಂಜಿ, ಸಿಹಿ ಪೊಂಗಲ್ಲು, ಅಗಸೆ ಸೊಪ್ಪಿನ ಪಲ್ಯ, ಬಾಳೆ ಸೊಪ್ಪಿನ ಪಲ್ಯ, ಹಾಗೆ ಬಾಳೆ ದಿಂಡಿನ ಪಲ್ಯ, ಹಾಗೂ ಅವರೆಕಾಳು ಸಾರು, ಮತ್ತೆ ರಾಗಿ ರೊಟ್ಟಿ, ಉಳ್ಚೆ ಚಟ್ನಿ, ಹೀಗೆ ಹಳ್ಳಿಯ ಹಳೆಯ ಸಂಪ್ರದಾಯದ ಅಡಿಗೆಗಳನ್ನು ಬಡಿಸಿ ನಮ್ಗೆಲ್ಲ ಉಣಬಡಿಸಿದ್ರು.
ರಾಗಿ ರೊಟ್ಟಿ ಚಟ್ನಿ,
ಬಹಳ ಚೆನ್ನಾಗಿತ್ತು. ಬಹಳ ಮಕ್ಕಳು ಬಹಳ ಶ್ರದ್ಧೆಯಿಂದ ಈ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ಅಶೋಕ್ ಸರ್ ಹೇಳ್ದಂಗೆ ನಮ್ಮ ಭಾರತೀಯ ಸಂಪ್ರದಾಯದ ಪದ್ಧತಿಯಲ್ಲಿ ಏನು ವನಭೋಜನ ಅನ್ನೋ ಒಂದು ಕಾರ್ಯಕ್ರಮವನ್ನು ಈ ಒಂದು ಕಾಲೇಜು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೊಂದಿಗೆ ನಮ್ಮ ಲೋಕೇಶ್ ಸರ್ ಹಮ್ಮಿಕೊಂಡಿದ್ದು. ಸೊ ಈ ದಿನ ಏನು ದಿನನಿತ್ಯದ ಪಠ್ಯಕ್ರಮಗಳ ಹೊರತುಪಡಿಸಿ ಈ ಒಂದು ಮಕ್ಕಳು ಅವರದೇ ಆದ ಒಂದು ವೈಯಕ್ತಿಕ ವಿದ್ಯೆಯಲ್ಲಿ ಆ ಒಂದು ಎಲ್ಲ ವಿವಿಧ ವಿಧವಾದ ಅಡಿಗೆಗಳನ್ನು, ಹಳೆ ಪದ್ಧತಿಯ ಅಡಿಗೆಗಳನ್ನು ಅವರೇ ಆದ ಒಂದು ಶೈಲಿಯಲ್ಲಿ ಅವರೇ ಆದ ಒಂದು ವಸ್ತುಗಳನ್ನು ಸಂಗ್ರಹಿಸಿಕೊಂಡು ಬಂದು ಇಲ್ಲಿ ಉತ್ತಮವಾಗಿ ಈ ಒಂದು ಅಡಿಗೆ ಒಂದು ಊಟವನ್ನು ಸುಮಾರು ರಾಗಿ ಮುದ್ದೆ ತರ ಅವರು ಇದು ಮಾಡಿದ್ದಾರೆ. ಹಿಂದೆಂದೂ ನಾವು ಈ ತರ ಮಾಡಿರೋದು ಇದು ಹೊಸತನ, ನಾವು ನೋಡಿರ್ಲಿಲ್ಲ. ಇದು ಮುಂದೆನೂ ಮೋಸ್ಟ್ಲಿ ನಮ್ಗೆ ಈ ತರ ಕಾರ್ಯಕ್ರಮ ಸಿಗಲ್ಲ, ಬಟ್ ಮುಂದೆನೂ ನಮ್ಗೆ ಸಾರ್ ಕರಿಬೇಕು ಅಂತ ನಮ್ಗೆ ಆಸೆ ಇದೆ. ಸೊ ಹಾಗೆಯೇ ಇದ್ರಲ್ಲಿ ಏನ್ ಕಂಡು ಬರುತ್ತಂದ್ರೆ, ಏನು ಮಕ್ಕಳು ಈ ವಿದ್ಯೆ ಕಲಿತಾ ಇದ್ದಾರೆ ಪ್ರಾಕ್ಟಿಕಲ್ ಆಗಿ. ನಮ್ಮ ಇವಾಗ ಯಾವ್ದೋ ಮಕ್ಕಳಿಗೆ ಕೆಲಸ ಸಿಗುತ್ತೆ, ಚೆನ್ನಾಗಿ ಓದಿರೋ ಮಕ್ಕಳಿಗೆ, ಬೇರೆ ಮಕ್ಳಿಗೆ ಕೆಲಸ ಸಿಗಲ್ಲ. ಅಂತವ್ರು ಯಾವುದೇ ಒಂದು ದಾರಿಯಲ್ಲಿ ಹೋಗಿ ಯಾವುದೇ ಒಂದು ವೈಯಕ್ತಿಕ ಒಂದು ಪ್ರತಿಭೆಯನ್ನ ಗುರುತಿಸ್ಕೊಂಡು ಯಾವ ಕೆಲಸ ಅಂದ್ರೂ ನಾವು ಜೀವನ ಮಾಡ್ತೀವಪ್ಪ ಅಂತ ಪ್ರಾಕ್ಟಿಕಲ್ ಆಗಿ ಅವರು ಜೀವನಕ್ಕೆ ಒಂದು ಅವರು ಆಧಾರವಾಗಿ ಮಾಡ್ಕೊಳ್ಳೋಕೆ ಇಂಥ ಒಂದು ITI college ಅಥವಾ ಕೈಗಾರಿಕಾ ತರಬೇತಿಗಳಲ್ಲಿ ಓದಿದಾಗ ಅವರಿಗೆ ಮುಂದೆ ಒಳ್ಳೆ ಜೀವನ ಸೃಷ್ಟಿಸ್ಕೊಳ್ಳೋಕೆ ಒಂದು ದಾರಿ ಆಗುತ್ತೆ ಅಂತ ಹೇಳ್ತಾ, ಈ ಒಂದು ನಮ್ಮ ಲೋಕೇಶ್ ಸಾರು ಇನ್ನಿತರ ಈ ತರ ಕಾರ್ಯಕ್ರಮಗಳನ್ನು ಮಾಡಿ ಇಂಥ ಹುಡುಗರಿಗೆ ಪ್ರತಿದಿನ ಪ್ರತಿ ವರ್ಷ ಒಳ್ಳೊಳ್ಳೆ ವಿದ್ಯಾರ್ಥಿಗಳನ್ನು ಹೊರಹೊಮ್ಮೋ ಥರ ಮಾಡ್ತಾರೆ. ಅವ್ರ ಮೇಲೆ ನಮ್ಗೆ ಆಶ್ವಾಸನೆ ಇದೆ. ಮತ್ತೆ ಈ ಒಂದು ಶಾಲೆಯಲ್ಲಿ, ಈ ಒಂದು ಕಾಲೇಜಿನಲ್ಲಿ ತರಬೇತಿ, ಕೈಗಾರಿಕಾ ತರಬೇತಿ ಕೇಂದ್ರದಲ್ಲಿ ಸುಮಾರು ಹೀಗೆ 250 ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಹಾಗೆ ಮಹಿಳಾ ವಿದ್ಯಾರ್ಥಿಗಳು ಸಹ ಒಂದು ಬ್ಯಾಚ್ ಇದೆ, ಅದು 40ರಿಂದ 50 ಮಹಿಳಾ ವಿದ್ಯಾರ್ಥಿಗಳಿದ್ದಾರೆ. ಹೀಗೆ ಮುಂದುವರಿಯಲಿ ಅಂತೇಳಿ ನಾನು ಅವರಿಗೆ ಆಶಿಸ್ತಾ ನನ್ನ ಎರಡು ಮಾತು ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.